ಸೊ ನಿನ್ನೆ ಡ್ರೋನು ವಿಡಿಯೋ ಹಾಕಿದೆ, ಸೊ ಮತ್ತೊಮ್ಮೆ ಹಾಕ್ತಾ ಇದ್ದೀನಿ. ಸೊ ಹೊರಗಡೆಯಿಂದ ನೋಡಿ, ಮೈಸೂರು ದಸರಕ್ಕೆ ಆಗಮಿಸಿರ್ತಕ್ಕಂಥ ಪ್ರವಾಸಿಗರಿಗೆ ಸೊ ಈ ಒಂದು ಡ್ರೋನ್ನ ವೀಕ್ಷಣೆ ಸಿಗುತ್ತೆ. ನೋಡಿ, ರಸ್ತೆಯಲ್ಲಿ ಜನ ನೋಡಿ ಈ ರೀತಿ ನಿಂತ್ಕೊಂಡು ಒಂದು ಬ್ಯೂಟಿಫುಲ್ ಆದಂತಹ ವ್ಯೂ ಕಣ್ ತುಂಬಿಕೊಳ್ಳಿ. ವಾವ್, ನೋಡಿ ವರ್ಲ್ಡ್. ಸೊ ನಮ್ಮ ದೇಶ ಎಷ್ಟು ಅದ್ಭುತವಾಗಿ ಮಾಡಿರ್ತಾರೆ ನೋಡ್ರಿ, ಬಹಳ ಚೆನ್ನಾಗಿ ಮಾಡಿದ್ದಾರೆ. Wow, nice. ಇದು ಡ್ರೋನ್ ಶಾಟ್. ಮೈಸೂರು ದಸರಾ ನಿಮಿತ್ತ ಡ್ರೋನ್ನ ಒಂದು ಅದ್ಭುತವಾದ ವೀಕ್ಷಣೆಗಳನ್ನ ಪಡೆಯಬಹುದು. ನೋಡಿ, ಇಲ್ಲೆಲ್ಲ ಕುದುರೆಗಳು ಹೋಗ್ತಾ ಇದೆ. ವಾಹ್, ಸೋಲ್ಜರ್. ಅಬ್ಬಾ, ಅಲ್ಲಿ ನೋಡ್ರಿ ಫೈರ್ ಹೆಂಗ್ ಹೋಗ್ತಾ ಇದೆ. ಅಬ್ಬಾ, ಹೆಂಗ್ ಮಾಡಿದ್ದಾರೆ ಗುರು ಇದು. ಅಲ್ಲಿ ನೋಡ್ರಿ, ಫೈರ್. ಓ, ಸೊ ಈ ಬಾರಿ ರಾಷ್ಟ್ರ ಪಕ್ಷಿ ನವಿಲು, ನವಿಲು ವೀಕ್ಷಣೆ ನೋಡಿ ಎಷ್ಟು ಅದ್ಭುತವಾಗಿ ಕಾಣಿಸ್ತೈತೆ. ಸೊ ಈ ಬಾರಿ ವಿಶೇಷ ಏನಪ್ಪಾ ಅಂದ್ರೆ, ನೋಡಿ ಇಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತದೆ ಇದು. ಈ ಬಾರಿ ವಿಶೇಷ ಏನಪ್ಪಾ ಅಂದ್ರೆ, ಸೊ ನೋಡಿ ರಸ್ತೆಯಲ್ಲಿ ಇರ್ತಕ್ಕಂಥವ್ರಿಗೂ ಸಹ ಈ ಒಂದು ಡ್ರೋನ್ನ ಒಂದು ದರ್ಶನ ಆಗತ್ತೆ. ಅದ್ಭುತವಾಗಿ ಮಾಡಿದ್ದಾರೆ ನೋಡಿ. ಆಕಾಶದ ಮೇಲೆ ಈ ರೀತಿಯ ಒಂದು ವಿನೂತನವಾದ ಒಂದು ಲೈಟಿಂಗ್ ವ್ಯವಸ್ಥೆನ ಅಳವಡಿಸಿರೋದು ಡ್ರೋನ್ ಮೂಲಕ. ಇಲ್ಲೆಲ್ಲ ಹಾರಾಡ್ತಾ ಇದೆ ನೋಡ್ರಿ ಡ್ರೋನ್, ಅಲ್ಲೆಲ್ಲ ಹಾರಾಡ್ತಾ ಇದೆ, ಅಲ್ಲೆಲ್ಲ ಇದೆ ನೋಡ್ರಿ. ಅಲ್ಲಿಂದ ಲೈಟಿಂಗ್ಸು ಫೋಕಸ್ ಮಾಡುತ್ತೆ ನೋಡ್ರಿ ಈ ರೀತಿ. ಇದು ಬಹುಶಃ ಟೈಗರ್, ಎಸ್ ಟೈಗರ್, ಟೈಗರ್ ನೋಡ್ರಿ.
ವಾ, ಹೆಂಗ್ ಮಾಡಿದ್ದಾರೆ ನೋಡ್ರಿ ಈ ಸಲ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಕಣ್ರಿ. ಟೈಗರ್ ವೀಕ್ಷಣೆ ಇದು. ಜನ ಇಲ್ಲೆಲ್ಲ ನಿಂತ್ಕೊಂಡು ವಿಡಿಯೋ ಮಾಡ್ತಾವ್ರೆ, ಇಲ್ಲೆಲ್ಲ ನಿಂತ್ಕೊಂಡು. ಓ, ನಿನ್ನೆ ಒಳಗಡೆಗಿಂತ ಹೊರಗಡೆನೆ ಚೆನ್ನಾಗಿದೆ ಕಣ್ರಿ, ನೀಟಾಗಿ ಮಾಡ್ಬೋದು ವಿಡಿಯೋ. ಡಾಲ್ಫಿನ್ ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡ್ರಿ. ಒಳಗಡೆ ಅಂತ ಹೊರಗಡೆನೆ ಪರವಾಗಿಲ್ಲ, ಒಳಗಡೆ ಸ್ವಲ್ಪ ಕಷ್ಟ ಆಯ್ತು ನಿನ್ನೆ ವಿಡಿಯೋ ಮಾಡ್ಬೇಕಾದ್ರೆ. ಸೊ ಮತ್ತೊಮ್ಮೆ ವಿಡಿಯೋ ಮಾಡ್ತಾ ಇದ್ದೀನಿ. ಅದು ನೋಡಿ ಹೆಂಗ್ ಮೂವ್ಮೆಂಟ್ ಮಾಡ್ತಾ ಇದೆ, ಸೂಪರ್ ಮಾಡಿದ್ದಾರೆ. ಇಲ್ಲೆಲ್ಲ ಹಾರಾಡ್ತಾ ಇದೆ ಡ್ರೋನ್ಗಳು. ಅದು ಪ್ಲೇಸು ಪೊಸಿಷನ್ ಚೇಂಜ್ ಮಾಡ್ತಾ ಇರ್ತದೆ ಡ್ರೋನು. ವಾವ್, ಗರುಡ ನೋಡಿ ಹೆಂಗಿದೆ. ಛೇ, ಆಕಾಶದಲ್ಲಿ ಈ ರೀತಿ ಮಾಡೋರಲ್ಲ ಗುರು. ಡ್ರೋನ್ ಆಚೆ ಈಚೆ ಎಲ್ಲ ಹಾರಾಡ್ತಾ ಇದೆ. ಇಲ್ಲೆಲ್ಲ ಬರ್ತದೆ ಗುರು ಡ್ರೋನ್ಗಳು. ಇದೊಂದು ಬ್ಯೂಟಿಫುಲ್ ಆಗಿರ್ತದೆ ಶಾಟ್. ಮುಗೀತು. ಇಲ್ಲ ಇಲ್ಲ, ಕಾವೇರಮ್ಮ. ಸೊ ಮುಗ್ದಿಲ್ಲ ಕಾವೇರಮ್ಮನ ದರ್ಶನ. ಇನ್ನೇನು ಸ್ವಲ್ಪ ಹೊತ್ತಿಗೆ ಈ ಒಂದು ಪೆಂಜಿನ ಕವಾಯಿತು ಅಂತ ಇದೆ. ಸೊ ಇದನ್ನು ಮಾಡ್ತಾರೆ. ಇದುವೇ ನಮ್ಮ ಗಜ ಅಂಬಾರಿ ಆನೆ ಅರ್ಜುನ. ಅಂಬಾರಿ ಆನೆ. ಇಲ್ಲಿ ಈಗ ಇನ್ನು ಸ್ವಲ್ಪ ಹೊತ್ತಿಗೆ ಪಂಜಿನ ಕವಾಯಿತು ನೋಡ್ರಿ, ಎಲ್ಲ ಹಸ್ಕೊಂಡಿದ್ದಾರೆ ಹುಡುಗರು. ಇದು ಮುಗಿದ ತಕ್ಷಣ ಎಲ್ಲ ಹೊರಟ್ಬಿಡ್ತಾರೆ.
ಪಂಜಿನ ಕವಾಯಿತು ಹೇಳ್ರಿ, ಡ್ರೋನ್ ಇಲ್ಲೆಲ್ಲ ಅರ್ಧ ಐತೆ. ಜನ ಡ್ರೋನ್ಗೋಸ್ಕರನೇ ಈ ಒಂದು ದಸರಾ ಬಹಳ ವಿಶೇಷವಾಗಿ ತೆಗೆದುಕೊಂಡಿರೋದು. ಸೊ ಈ ಬಾರಿ ಬನ್ನಿ ಮಂಟಪದಲ್ಲಿ ಮುಗೀತು ಇಲ್ಲಿಗೆ. ಅಮ್ಮವ್ರ ಚಾಮುಂಡಿ ತಾಯಿ ದರ್ಶನ ಆಯ್ತು ಅಂದ್ರೆ ಮುಗೀತು. ಈಗ ಜನ ಎಲ್ಲ ಹೊರಟ್ಬಿಡ್ತಾರೆ ನೋಡ್ಕೊಳ್ಳಿ. ಅಬ್ಬಾ, ತಾಯಿ ದರ್ಶನ ಮಾಡಿಸ್ಕೊಳ್ಳಿ. 2025ರ ದಸರಾ ಮುಕ್ತಾಯ. ಸೊ ಚಾಮುಂಡಿ ಅಮ್ಮನ ದರ್ಶನ ಕಣ್ ತುಂಬ್ಕೊಳ್ರಪ್ಪ, ಕಣ್ ತುಂಬ್ಕೊಳ್ಳಿ. ಇಷ್ಟು ಹೇಳೋದಕ್ಕೆ ಬಯಸ್ತೀನಿ. ಇಲ್ಲಿ ಮುಗೀತು. ಸೊ ನಿನ್ನೆ ಇಲ್ಲಿಗೆ ಎಂಡಾಯಿತು, ಇವತ್ತು ಇಲ್ಲಿಗೆ ಎಂಡು, ಕ್ಲೋಸ್, ಮುಗೀತು. ಡ್ರೋನ್ ಶೋ ಮುಗೀತು. ಇನ್ನೇನು ಸ್ವಲ್ಪ ಹೊತ್ತಿಗೆ ಈ ಒಂದು ಪೆಂಜಿನ ಕವಾಯತು ನಡೀತದೆ. ಸೊ ಇದು ನಡೀದ ತಕ್ಷಣ ಅಲ್ಲಿಗೆ ಮುಗೀತು. ಇದೊಂದು 10 ನಿಮಿಷ ಇರ್ತದೆ, ಒಂದು 5 ನಿಮಿಷ ಇರ್ತದೆ ಅನ್ಕತ್ತೆ, 5 ಇಲ್ಲ 10 ನಿಮಿಷನೇ ಇರ್ತದೆ ಇದು. ಸೊ ಅಲ್ಲಿಗೆ ಎಂಡಾಗೋಗುತ್ತೆ. ಎಲ್ಲ ಜನ ಎಲ್ಲ ಹೊರಟ್ಬಿಡ್ತಾರೆ ನೋಡಿ. ಇಲ್ಲಿಗೆ ಕ್ಲೋಸ್. ಎಸ್, ಡ್ರೋನ್ ಎಲ್ಲ ಡೌನ್ ಇಳಿಕತ್ತದೆ. ಸೊ ಈ ಬಾರಿ ದಸರಾ ಪ್ರಯುಕ್ತ ಇದೊಂದು ವಿಶೇಷ ಅಂತ ಹೇಳ್ಬೋದು. ಭಾಳ ಅದ್ಭುತವಾಗಿ ಒಂದು ಡ್ರೋನ್ನ ಒಂದು ಶೋನ ನೀಡೋದ್ರ ಮೂಲಕ ಪ್ರವಾಸಿಗರನ್ನ ಆಕರ್ಷಿಸಿದ್ದಾರೆ ಅಂತ ಹೇಳ್ಬೋದು. ಸೊ ಗೇಟ್ ನಂಬರ್ 9ಲ್ಲಿ ನಾನು ಕರ್ತವ್ಯವನ್ನು ಮಾಡಿದೆ. ಸೊ ಇಲ್ಲಿಗೆ ದಸರಾ ಡ್ಯೂಟಿ ಮುಗೀತು. ಎಲ್ರಿಗೂ ಒಳ್ಳೆಯದಾಗಲಿ.